ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಇದು Force Toofan ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2014 ಸರ್.
2000?
14.
2001?
2014.
14.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾಲ್ಕು ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಈಗ?
ಗಾಡಿ ರನ್ನಿಂಗು 2.40.
2.40 ಐತೆ.
ಹ್ಞೂ.
ಟೈರ್ ಕಂಡೀಷನ್?
ನಾಲ್ಕು ಕೇಸಿಂಗ್ ಅದ.
ಲೋನ್ ಏನಾರು ಇದೆ ಗಾಡಿ ಮೇಲೆ?
ಲೋನು 2 ಲಕ್ಷ ಇದೆ.
2 ಲಕ್ಷ ಲೋನ್ ಐತೆ?
ಹಾಂ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಎಲ್ಲ ಕ್ಲಿಯರ್ ಮಾಡಿಕೊಡ್ತೇನೆ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಾ ಗಾಡಿಗೆ?
ಇಲ್ಲ, ಡಬಲ್ ಊಫರ್ ಇದೆ, ಆಂಪ್ಲಿಫೈಯರ್ ಇದೆ, ಸಿಸ್ಟಮ್ ಎಲ್ಲ ಇದೆ, ಡಬಲ್ TV ಇದೆ.
2014 ಮಾಡಲು?
ಹಾಂ ಸರ್.
2014ಲ್ಲ ಮಾಡಲು?
ಹಲೋ.
2014ಲ್ಲ ಮಾಡಲು?
ಮಾಡಲ್ 2014.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಇಂಜನ್ ಕಂಡೀಷನ್ ಎಲ್ಲ ಅಷ್ಟೇ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗು ಎಲ್ಲ, ಸ್ಟಿಕ್ಕರಿಂಗ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಎಲ್ಲ ಎಲ್ಲ ಇದೆ.
ಲೊಕೇಶನ್ ಗಾಡಿ ಇರೋದು ಇದು?
ಲೊಕೇಶನ್ ಅಥಣಿಯಲ್ಲಿ ಬರೋದು ಸರ್.
ಅಥಣಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ ನಮ್ಮ ತಮ್ಮವ್ರು ಎಷ್ಟು ಹಾಕಿದ್ದಾರೆ?
ರೇಟ್ ಹಾಕಿಲ್ಲ.
ರೇಟಿಗೆ 8 ಲಕ್ಷ ಹೇಳ್ತಾರೆ, ಒಂದು 5,000 ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎಷ್ಟು, 8 ಲಕ್ಷ ಹೇಳ್ತಿದ್ದೀರಾ?
ಹಾಂ, 8 ಲಕ್ಷ ಹೇಳುತ್ತೆ.
8 ಲಕ್ಷ ಹೇಳ್ತೀವಿ, ಫೈನಲ್?
ಹ್ಞೂ, ಫೈನಲ್ ಒಂದು 7.80, 7.90 ಆದ್ರೆ ಕೊಡ್ತೇನೆ.
7.80, 7.90 ಕೊಡ್ತೀರಾ?
ಹಾಂ.
ಅದು ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಎಲ್ಲ ಲೋನ್ ಎಲ್ಲ ಕ್ಲಿಯರ್ ಮಾಡಿಕೊಡ್ತೇನೆ.
ಓಕೆ.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಡ್ತೇನೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀನಿ ಕೊಡ್ತೀನಿ sir.
Thank you.
Thank you.